hareraama. ಗುರುವೆಂಬ ತಾಯಿಯರ ತಾಯಿಯನ್ನು ಹೃದಯದಲ್ಲಿ ಸ್ಮರಿಸಿ ಮಂಗಲ ಮಧುರವಾದ ಈ ಸಂದರ್ಭದಲ್ಲಿ ಕಿರು ಸಂದೇಶವೊಂದನ್ನು ನೀಡಬಯಸ್ತೇವೆ. ರಾಮಾಯಣದ ಒಂದು ಸಂದರ್ಭ. ದಶರಥ ಕೈಕೇಯರಿರುವಲ್ಲಿ ಶ್ರೀರಾಮ ಬಂದಿದ್ದಾನೆ. ಅಲ್ಲಿ ಅವನಿಗೆ ತಿಳಿದಿದ್ದೆ ಪಟ್ಟಾಭಿಷೇಕ ಇಲ್ಲ, ಕಾಡಿಗೆ ಹೋಗೋದು. ಅದು ಕೈಕೇಯಿಯ ಎರಡು ವರಗಳು ರಾಮನಿಗೆ ತಿಳಿದಿದೆ. ಅದು ತಿಳಿದ ಮೇಲೆ ರಾಮ ಕೈಕೇಯಿಗೊಂದು ಮಾತನ್ನು ಹೇಳ್ತಾನೆ. ಅದೇನಂದ್ರೆ, ಮಮೇಶ್ವರ ತರ ಸತಿ ಅಂತ. ನೀನೇ ಯಾಕೆ ಹೇಳಲಿಲ್ಲ ಈ ಮಾತನ್ನು? ತಂದೆ ಬಾಯಲ್ಲಿ ಯಾಕೆ ಹೇಳಿಸ್ಬೇಕು, ನೀನೇ ಯಾಕೆ ಹೇಳಲಿಲ್ಲ? ಯಾಕೆಂದ್ರೆ ನಿನಗೆ ಪ್ರಭುತ್ವ ಇತ್ತಲ್ಲ ನನ್ನ ಮೇಲೆ. ಈಶ್ವರ ತರ ಅಂತ ಶಬ್ದ ಇರೋದಲ್ಲಿ ಈಶ್ವರ ಅಂದ್ರೆ ಪ್ರಭು ಅಂತ, ಈಶ್ವರ ತರ ಅಂದ್ರೆ ಈಗ ತಂದೆಗೆ ನನ್ನ ಮೇಲೆ ಏನು ಪ್ರಭುತ್ವ ಇದೆಯೋ, ತಾಯಿ ನೀನು, ನಿನಗೆ ಹೆಚ್ಚಿನ ಪ್ರಭುತ್ವ ಇದೆ. ತಂದೆಗಿರೋ ಪ್ರಭುತ್ವಕ್ಕಿಂತ ಹೆಚ್ಚಿನ ಪ್ರಭುತ್ವ ಇದೆ. ಮತ್ತೆ ಈಶ್ವರ ಅಂದ್ರೆ ದೇವರು ಅಂತಲೂ ಕೂಡ ಅರ್ಥ ಇದೆ, ನಿಮಗೆಲ್ಲ ಗೊತ್ತೇ ಇದೆ. ಈಶ್ವರ ತರ ಎನ್ನುವಾಗ ದೇವರಿಗಿಂತ ಮಿಗಿಲಾದ ದೇವರು ನನ್ನ ಪಾಲಿಗೆ ನೀನು. ಹಾಗಿರುವಾಗ ನೀನ್ ಯಾಕೆ ಹೇಳಿದೆ ತಂದೆ ಮೂಲಕ ಅದನ್ನು ಹೇಳಿಸುವಂತ ಒಂದು ಅಷ್ಟು ಅಷ್ಟು ಶ್ರಮ ಯಾಕೆ ನಿನಗೆ ಎಂಬ ಮಾತನ್ನು ರಾಮ ಕೇಳುವಾಗ ಕರುಳು ಕರಗುವ ಸಂದರ್ಭ ಅದು ಒಂದು. ಆ ಸ್ಥಾನದಲ್ಲಿ ನಮ್ಮನ್ನು ನಾವು ಕಲ್ಪನೆ ಮಾಡಿಕೊಂಡ್ರೆ ನಾವೇನ್ ಮಾಡ್ತಾ ಇದ್ವು? ಪಟ್ಟಾಭಿಷೇಕ ನಿಶ್ಚಯ ಆಗಿದ್ದು ತಪ್ಪಿ ಹೋಗಿದೆ, ಕಾಡಿಗೆ ಹೋಗ್ಬೇಕಾಗಿದೆ. ಅದಕ್ಕೆ ಆ ಚಿಕ್ಕ ತಾಯಿ, ಹೆತ್ತ ತಾಯಿ ಅಲ್ಲ ಅವಳು, ಮಲತಾಯಿ, ಅವಳು ಕಾರಣ. ಕಾರಣ ಇಲ್ದಿದ್ರು ಕೂಡ ಮಲತಾಯಿ ಮೇಲೆ ಕೋಪ ಬರ್ತದೆ ಮಕ್ಕಳಿಗೆ. ಮಲತಾಯಿ ಎಂದು ಕೂಡ ಒಂದು ಪೂರ್ವಾಗ್ರಹ ಇರ್ತದೆ. ಹಾಗಾಗಿ ಹಾಗಿರುವಾಗ ಇಂಥದ್ದೊಂದು ಅನರ್ಥವನ್ನು ಜೀವನದಲ್ಲಿ ಇಂಥ ದೊಡ್ಡ ಅವಘಡವನ್ನು ನಿರ್ಮಾಣ ಮಾಡಿದಂಥ ಆ ಚಿಕ್ಕ ತಾಯಿಯನ್ನು ರಾಮ ನೋಡಿದ ರೀತಿ ಹೇಗೆ ಅಂದ್ರೆ, ಮಮೇಶ್ವರ ತರ ಸತಿ, ತುಂಬಾ ಸಂಗ ನನಗೆ ಬೇಸರ ಆಗ್ತಾ ಇದೆ ಆ ಕಾರಣಕ್ಕೆ ಅಂತ. ಕಾಡಿಗೆ ಹೋಗೋದಕ್ಕೆ ಬೇಸರ ಇಲ್ಲ, ನೀನೇ ಹೇಳ್ಬೋದಾಗಿತ್ತಲ್ಲ ಇದನ್ನ, ತಂದೆ ಯಾಕೆ ಅಂತ. ರಾಮನ ಮಾತಿನಲ್ಲಿ ಒಂದು ಆ ಮತ್ತೆ ಮತ್ತೆ ಸ್ಪಷ್ಟ ಆಗ್ತದೆ ಆ ಸಂಗತಿ. ಅದೇನು ಅಂದ್ರೆ, ತಾಯಿಗೂ ತಂದೆಗೂ, ಅದರಲ್ಲೂ ತಾಯಿಗೆ ವಿಶೇಷವಾಗಿ ಮಕ್ಕಳ ಮೇಲೆ ಪ್ರಭುತ್ವ ಇದೆ ಅಂತ, ಅವರ ಸ್ವತ್ತು ಎನ್ನುವಂತೆ ಅದು. ಅವ್ರು ಹೇಗೆ ಬೇಕಾದ್ರೂ ಬಳಸ್ಬೋದು ಅದನ್ನ. ಅವರು ವನದಲ್ಲಿ ಇಡ್ಬೋದು, ಭವನದಲ್ಲಿ ಕೂಡ ಇಡ್ಬೋದು ಅಂತ, ಎರಡಕ್ಕೂ ಕೂಡ ಅವರಿಗೆ ಅವಕಾಶ ಇದೆ ಅನ್ನೋ ಮಾತನ್ನು ರಾಮ ಮತ್ತೆ ಮತ್ತೆ ಹೇಳ್ತಾನೆ ಅಂತ.
ಇದು ಈ ಕಡೆಯಿಂದ ಆಯ್ತು, ಮಕ್ಕಳ ಕಡೆಯಿಂದ ಆಯ್ತು. ತಾಯಿ ಕಡೆಯಿಂದ ಆಲೋಚನೆ ಮಾಡುವಾಗ ನಿಮ್ಗೆ ಅನ್ಸ್ಬೋದು, ಈ ಅವ್ರ ಸೊತ್ತು ತೊತ್ತು ಅಂತಾಗ್ಬಿಟ್ಟು ಅವ್ರು ಏನ್ ಬೇಕಾದ್ರೂ ಮಾಡ್ಬೋದಲ್ಲ ನಮ್ಮನ್ನ, ಆ, ಹೇಗಪ್ಪ ಅಂತ ಅನ್ಸ್ಬೋದು. ಹಾಗಲ್ಲ, ಯಾವ ವಸ್ತುವಿನ ಬಗ್ಗೆ ನಮಗೆ ಮಮತೆ ಇರ್ತದೆ ನಾವು ಅದನ್ನು ಚೆನ್ನಾಗಿ ನೋಡ್ಕೊಳ್ತೇವೆ ಅಲ್ವಾ? ನಮ್ಮದು ಅಂತ ಯಾವ್ದಿರ್ತದೆ ಅದನ್ನ ನಾವು ತುಂಬಾ ತುಂಬಾ ಮುತುವರ್ಜಿಯಿಂದ ನೋಡ್ಕೊಳ್ತೇವೆ ನೋಡಿ ಅಂತ. ನಮ್ಮದಲ್ಲ ಅಂದ್ರೆ ಈ ಪಕ್ಕದ ಮನೆ ತೆಂಗಿನ ಮರ ಒಣಗ್ತಾ ಇದ್ರೆ ನಾವು ಕಷ್ಟಪಡ್ತೇವೆ ಏನು? ಏನಿಲ್ಲ. ಅದೇ ನಮ್ಮದೇ ತೆಂಗಿನ ಮರ ಆದ್ರೆ ನಾವು ಅದಕ್ಕೆ ಎಷ್ಟು ಕಾಳಜಿ ಮಾಡ್ತೇವೆ. ಹಾಗೆ ನಮ್ಮ ಮೇಲೆ ಅವರಿಗೆ ಪ್ರಭುತ್ವ ಇದೆ ಅಂದ್ರೆ ಅದಕ್ಕೆ ಇನ್ನೊಂದರ್ಥ, ಅವರಿಗೆ ನಮ್ಮ ಮೇಲೆ ಮಮತೆ ಇದೆ, ಮಮ ನನ್ನದು ಆ ಭಾವ ಇದೆ ಅವರಿಗೆ ಅಂತ. ಹಾಗಾಗಿ ಅವರು ತಮ್ಮ ಎಲ್ಲ ಶುಭವನ್ನು ಧಾರೆ ಎರಿತಾರೆ ನಮ್ಮ ಶ್ರೇಯಸ್ಸಿಗಾಗಿ ಅಂತ. ಇಂಥದ್ದೊಂದು ಬಾಂಧವ್ಯ ತಾಯಿಗೂ ಮತ್ತು ಮಕ್ಕಳಿಗೂ ಇರ್ತಕ್ಕಂಥ ಒಂದು ಬಾಂಧವ್ಯ. ಅಂದ್ರೆ ಕೈಕೇಯಿ ಅನ್ನುವಾಗ ಅದು ಹೆತ್ತ ತಾಯಿ ಅಲ್ಲ, ಅವಳು ತಾಯಿಯ ಛಾಯೆ, ಅದು ತಂದೆಯ ಇನ್ನೊಂದು ಪತ್ನಿ ಅಂತ ಮಾತೃ ಭಾವ ಬರ್ತದೆ ಅಲ್ಲಿ. ಅಲ್ಲೇ ಇಂಥ ಒಂದು ಭಾವ ರಾಮನಿಗೆ ಇರ್ಬೇಕಾದ್ರೆ ನಾವು ಹೇಗೆ ನಮ್ಮ ತಾಯಿಯಂದಿರನ್ನ ನೋಡ್ಕೊಳ್ಬೇಕು ಎನ್ನೋದು ರಾಮನ ಆ ಉದಾಹರಣೆಯಂತೆ ತುಂಬಾ ಸ್ಪಷ್ಟ ಅಂತ. ಹಾಗೆ ಮಾತೃತ್ವಕ್ಕೆ ಸರಿ ಮಿಗಿಲು ಅಂತ ಬೇರೆ ಯಾವುದೂ ಇಲ್ಲ, ಇದಕ್ಕಿಂತ ದೊಡ್ಡ ಪದವಿ ಕೂಡ ಇಲ್ಲ. ದೊಡ್ಡ ಪದವಿ ಯಾವುದು ಜಗತ್ತಿನಲ್ಲಿ ಅಂದ್ರೆ ಮಾತೃತ್ವ, ಆ ತಾಯಿತ್ವ, ತಾಯ್ತನ ಅನ್ನುವಂಥ ಅನ್ನುವಂಥದ್ದೇ ಎಲ್ಲಕ್ಕಿಂತ ದೊಡ್ಡ ಪದವಿ, ಅದರಲ್ಲಿ ಎಲ್ಲವೂ ಕೂಡ ಇದೆ ಅಂತ. ಹಾಗಾಗಿ ಅದನ್ನ ಆರಾಧಿಸ್ತಕ್ಕಂಥ ಒಂದು ಸಂದರ್ಭ ಇದು. ನೀವೆಲ್ಲ ಸೇರಿ ತಾಯಿಂದರ ಪೂಜೆಯನ್ನು ಮಾಡಿದಿರಿ, ಮತ್ತೆ ಆ ಮಾತೃತ್ವದ ಅನುಗ್ರಹ ಪಡಿತಕ್ಕಂಥ ಸಂದರ್ಭ ಕೂಡ ಹೌದು. ನಿಮಗೆಲ್ಲ ಭಿಕ್ಷೆ ಸಿಕ್ಕಿದೆ. ಈಗ ಆ ಭಿಕ್ಷೆಗೆ ತುಂಬಾ ಮಹತ್ವ ಇದೆ, ತುಂಬಾ ಮಹತ್ವ ಇದೆ. ಯಾಕೆಂದ್ರೆ ವಸ್ತುಗಳು, ಆ ವಸ್ತುಗಳಲ್ಲಿ ಸೇರಿರ್ತಕ್ಕಂಥ ಒಂದು ಮನಸ್ಸು ಇದೆಯಲ್ಲ, ಆಶೀರ್ವಾದದ ಮನಸ್ಸು, ಇದು ಒಳ್ಳೇದಾಗ್ಲಿ ಎಂಬ ಭಾವ ಇದೆಯಲ್ಲ, ಅದರಿಂದಾಗಿ ಅದಕ್ಕೆ ತುಂಬಾ ಮಹತ್ವ ಬಂದಿರತಕ್ಕಂಥದ್ದು. ಹಾಗಾಗಿ ಇದೊಂದು ಮಹತ್ವದ್ದು, ಮಾತೃವಂದನೆ ಮತ್ತು ಛಾತ್ರಭಿಕ್ಷೆ ಎನ್ನುವಂಥದ್ದು ತುಂಬಾ ಮಹತ್ವದ್ದು. ಅದನ್ನು ತುಂಬಾ ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಬರ್ತಾ ಇದೆ ನಮ್ಮ ಮಾತೃ ವಿಭಾಗ ಯಾವುದಿದೆ ನಮ್ಮ ವಿ ವಿ ಬಿ ಸಮಿತಿಯಲ್ಲಿ, ತುಂಬಾ ಚೆನ್ನಾಗಿ ಇದನ್ನ ತುಂಬಾ ಮುತುವರ್ಜಿಯಿಂದ ನಡ್ಸ್ಕೊಂಡು ಬರ್ತಾ ಇದೆ. ಇವತ್ತು ಒಂದು ಪ್ರಶ್ನೆ ಇತ್ತು ನಮ್ಗೆ, ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಸಾಧ್ಯವೋ ಇಲ್ಲವೋ ಅಂತ. ಆ ವ್ಯವಸ್ಥೆ ಕಡೆಯಿಂದ ಸಾಧ್ಯ ಇಲ್ಲ ಅಂತಲೇ ಹೇಳಿತ್ತು ಆ ತಂಡಕ್ಕೆ. ನಮ್ಮ ಮುಂದೆ ಬಂದಾಗ ನಾವೇನ್ ಹೇಳೋದು ಅಂದ್ರೆ, ಇಲ್ಲ ಅದು ಸಾಧ್ಯ ಇಲ್ಲದಿರೋದನ್ನ ಸಾಧ್ಯ ಮಾಡೋಣ ಹೇಗಾದ್ರು ಅಂತ. ಯಾಕೆಂದ್ರೆ ನಮ್ಮ ತಾಯಂದ್ರು ನಮ್ಮ ಮಕ್ಕಳು, ಆ ಮಮತೆ ಅದು ಕೆಲಸ ಮಾಡ್ತಿದ್ರು ನೋಡಿ ಅಲ್ಲಿ. ಹಾಗಾಗಿ ಆ ಕಾರಣಕ್ಕಾಗಿ ನಾವಿಲ್ಲಿ ಬರಲೇಬೇಕು ಎಂಬುದಾಗಿ ನಾವು ಭಾವಿಸಿದ್ವು. ವಿಶೇಷ ಆಯ್ತು, ಯಾಕೆಂದ್ರೆ ನಮ್ಮ ಪರಂಪರಾ ಗುರುಕುಲ ನಮಗೆ ತುಂಬಾ ಹೆಮ್ಮೆ ಅದು. ಆ ಗುರುಕುಲ ನಮ್ಮ ಶಿಷ್ಯಂದ್ರು ಇದ್ದಾರೆ ಇಲ್ಲಿ. ಈ ಪಾಠ ಇದೆ ಇವತ್ತು, ಒಂದು ಸ್ವಲ್ಪ ಹೊತ್ತು ನಂತರ ಪಾಠ ಇದೆ. ಹಾಗಾಗಿ ಅಚ್ಚುಮೆಚ್ಚಿನ ಆ ಶಿಷ್ಯಂದರು ಕೂಡ ಹೇಳಿದ್ದಾರೆ, ಇದ್ದಾರೆ ಎಲ್ಲರೂ ಕೂಡ, ಇಡೀ ಗುರುಕುಲವೇ ಹಾಗೆ. ಆದರೆ ಇವರುಗಳು ನಿರಂತರವಾಗಿ ಆ ಆ ಪಾಠಕ್ಕೆ ಬಂದು, ಜ್ಯೋತಿಷ ಪಾಠಕ್ಕೆ ಬಂದು, ಮೊನ್ನೆ ಇದೇ ಪಾಠ ಇತ್ತು, ಒಂದೆರಡು ದಿವಸ ಹಿಂದೆ ಈ ಪಾಠ ಇತ್ತು, ಆಶ್ಚರ್ಯಪಟ್ಟು ಅಂತ ಸುಮ್ಮನೆ ಈಗ ಕೇಳಿದ್ವು ಈ ಮಕ್ಕಳಲ್ಲಿ ಉತ್ತರ ಬರ್ತದೆ ಅನ್ನೋ ಒಂದು ಭರವಸೆಯಲ್ಲೆಲ್ಲ. ಕುಜನ ಮನೆಯಲ್ಲಿ ಬುಧ ಇದ್ರೆ ಏನ್ ಫಲ ಅದಕ್ಕೆ ಅಂತ ಮಕ್ಕಳು ಶ್ಲೋಕ ಹೇಳಿದ್ರು. ದೈವಜ್ಞರಿಗೆ ಕಷ್ಟ ಆಗ್ತದೆ ಎಷ್ಟೋ ಬಾರಿ, ನುರಿತ ದೈವಜ್ಞರಿಗೆ ನೀನು ಇಂಥ ಗ್ರಹ ಇಂಥ ಮನೆಯಲ್ಲಿದ್ರೆ ಫಲ ಏನು ಶ್ಲೋಕ ಹೇಳು ಅಂದ್ರೆ ಹಿಂದೆ ಮುಂದೆ ನೋಡ್ತಾರೆ, ಹೇಳುವವರು ತುಂಬಾ ಕಡಿಮೆ ಅಂತ. ಆದ್ರೆ ಈ ಮಕ್ಕಳು ಈಗಲೇ ಆ ಆ ಬಗೆಯ ಒಂದು ಪರಿಣತಿಯನ್ನು ಸಾಧನೆ ಮಾಡಿದ್ದಾರೆ. ಅಂದ್ರೆ ಒಂದು ಅವರಿಗಿರುವ ಆಸಕ್ತಿ ಅಂತ, ಪಾಠದಲ್ಲಿ ಅವರಿಗಿರ್ತಕ್ಕಂಥ ಒಂದು ಆಸಕ್ತಿ, ಶ್ರದ್ಧೆ ಮತ್ತು ಅವ್ರು ಹಾಕ್ತಾ ಇರುವಂಥ ಶ್ರಮ ಅಂತ, ಕಷ್ಟಪಟ್ಟು ಅವರು ಅದನ್ನ ಅಧ್ಯಯನ ಮಾಡ್ತಾ ಇದ್ದಾರೆ. ಇದೆಲ್ಲದರ ಫಲವಾಗಿ ಆ ವಿದ್ಯೆ ಅವರಿಗೆ ಒಲಿತಾ ಇರುವಂಥದ್ದು ಅನುಭವಕ್ಕೆ ಗೋಚರಕ್ಕೆ ಬರ್ತಾ ಇರುವಂಥದ್ದು. ಇದು ಯಾಕೆ ನೆನಪು ಮಾಡ್ಕೊಂಡು ಅಂದ್ರೆ ತುಂಬಾ ಸಾರ್ಥಕ ಅಂತ. ನೀವೇನ್ ಮಾಡಿದ್ರಿ ಇವತ್ತು ಆ ಕಾರ್ಯಕ್ರಮ ತುಂಬಾ ಸಾರ್ಥಕ. ಈ ಗುರುಕುಲ, ಎಲ್ಲ ಗುರುಕುಲಗಳು ಒಳ್ಳೆ ದಾರಿಯಲ್ಲಿ ಇರ್ತಕ್ಕಂಥದ್ದು, ಆದ್ರೆ ಈ ಗುರುಕುಲ ಪರಂಪರಾ ಗುರುಕುಲ ಅದರ ವೈಶಿಷ್ಟ್ಯವೂ ಹಾಗೆ ಅಂತ ಪೂರ್ಣ ಅವರು ಅದಕ್ಕೆ ಮುಖ್ಯವಾಗಿ ಮೀಸಲಾಗಿರ್ತಕ್ಕಂಥದ್ದು. ನಮ್ಮ ಪರಂಪರೆಯನ್ನ, ವಿದ್ಯೆ ಕಲೆಗಳನ್ನ ಉಳಿಸೋ ಸಲುವಾಗಿ ಮುಖ್ಯವಾಗಿ ಭಾರತೀಯ ವಿದ್ಯೆಗಳ ಬೋಧನೆ ಆಗ್ತಕ್ಕಂಥ ಒಂದು ಗುರುಕುಲ ಅದು. ಹಾಗಾಗಿ ಅದರ ಒಂದು ಆ ಆ ಗುರುಕುಲವನ್ನ ಕೇಂದ್ರವಾಗಿಟ್ಕೊಂಡು ಈ ನಡೆದಿರ್ತಕ್ಕಂಥ ಛಾತ್ರಭಿಕ್ಷೆ ಅದು ಪೂರ್ಣ ಸಫಲ ಎಂಬುದನ್ನು ನೆನೆಸ್ಕೊಂಡು ಹೀಗೆ ಮುಂದುವರಿಸಿ ಈ ತಾಯಿ ಮಕ್ಕಳ ಸಂಬಂಧ, ಕರುಳು ಬೆಳ್ಳಿ ಸಂಬಂಧ ಅದು ಕಡಿದೇ ಇರಲಿ, ಯಾವಾಗಲೂ ಬೆಳೀತಾ ಇರಲಿ ನಿರಂತರವಾಗಿ ಎಂಬುದಾಗಿ ಈ ಸಮಯದಲ್ಲಿ ಆಶಿಸಿ ನಿಮ್ಮೆಲ್ಲರನ್ನು, ಮಕ್ಕಳನ್ನು, ತಾಯಂದಿರನ್ನು ಮತ್ತು ವ್ಯವಸ್ಥೆಯಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲರನ್ನೂ ತುಂಬ ಮಮತೆಯಿಂದ ಪ್ರೀತಿಯಿಂದ ಹರಿಸ್ತೇವೆ. ಅದೇ ನಿಮಗೆ ನಮ್ಮದು ಅನ್ನೋ ಭಾವನೆ ಇರಲಿ ಮಕ್ಕಳ ಮೇಲೆ, ನಮ್ಮ ಮಕ್ಕಳು ಅನ್ನೋ ಭಾವನೆ ಇರಲಿ, ಅವರಿಗೂ ತಾಯ್ತನದ ಪೂಜ್ಯತೆ ನಿಮ್ಮ ನಿಮ್ಮ ಬಗ್ಗೆ ಆ ಮಕ್ಕಳಿಗೆ ಇರಲಿ. ಹೀಗಾಗಿ ಪರಸ್ಪರವಾಗಿ ವಂದನೆ ಆಶೀರ್ವಾದಗಳ ವಿನಿಮಯ ಆಗ್ತಾ ಇದ್ರೆ ಉಭಯತ್ರ ವಿಕಾಸ, ಉಭಯತ್ರ ಸಂತೋಷ ಹಾಗಾಗಲಿ ಎಂಬುದಾಗಿ ಈ ಸಮಯದಲ್ಲಿ ಆಶಿಸ್ತೇವೆ. ಎಲ್ಲರಿಗೂ ಒಳಿತಾಗಲಿ ಅಂತ ಪಣೆ ಆಗ್ತದೆ. hareraama.